ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಉಪ್ಪಿಟ್ಟು ಮಾಡೀವ್ರಿ ನಾಷ್ಟಾಕ. ಸಣ್ಣ ರವದ್ರಿ. ಸಣ್ಣ ರವದ್ದು ಉಪ್ಪಿಟ್ಟು ಮಾಡೋದಕ್ಕೆ ಇಲ್ಲಿ ಏನೇನು ಬೇಕನ್ನೋದು ನೋಡ್ಕೊಂಡು ಬರ್ರಿಲ್ಲೇ ನಾವು ಏನೇನು ತೊಗೊಂಡದೀವಿ ಅನ್ನೋದು. ಇಲ್ಲಿ ನೋಡ್ರಿ, 1 ಕಪ್ ರವೆ ತೊಗೊಂಡೀವ್ರಿ. ಒಂದು ಕಡಾವಂಗಿಗೆ ಹಾಕೀವ್ರಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೀವ್ರಿ. ಎಣ್ಣೆ ಏನು ಜಾಸ್ತಿ ಹಾಕಿಲ್ಲ. ಇಲ್ಲಿ ಹುರಿ ಮುಂದೆ ನೋಡ್ರಿ, ಈ ರೀತಿ ಉರಿ ಸ್ಲೋ ಇಟ್ಕೊಂಡು ಚಲೋ ತಂಗೆ ಕೆಂಪಾಗುವರೆಗೆ ಹುರ್ಕೋಬೇಕ್ರಿ ಅದನ್ನು. ನೋಡ್ರಿ ಈಗ ಈ ರೀತಿ ಕೈ ಬಿಡ್ಲಾರ್ದ ಹುರಿಬೇಕ್ರಿ. ನೋಡ್ರಿ ಈಗ ಯಾವ ರೀತಿ ಬಿಳಿ ಇದ್ದದ್ದು ಹೋಗಿ ಯಾವ ರೀತಿ ಆಗೈತೆ ಅನ್ನೋದು ನೋಡ್ರಿ. ಈಗ ಇಷ್ಟು ಕೆಂಪು ಆತಂದ್ರೆ ಮುಗೀತ್ರಿ, ತಕ್ಕೊಂಬಿಡೋದು. ಹೊಳ್ ಮಾಡಿ ಮತ್ತೆಲ್ಲ ರವೆ ಕ್ಲೀನಾಗಿ ತಕ್ಕೊಂಡು ಅದ ಕಡಾವಂಗಿ ಮತ್ತು ಗ್ಯಾಸ್ ಮೇಲೆ ಇಟ್ಟು ಎಣ್ಣೆ ಹಾಕಿದ್ವಿ ರೀ. ಎಣ್ಣೆ ಅಂತೂ ಕಾದೈತಿ. ಸಾಸ್ಮಿ ಹಾಕಿದ್ವಿ ನೋಡ್ರಿ. ಸಾಸ್ಮಿ ಆದ ನಂತರ ಇವು ಕಡ್ಲಿ ಬೇಳೆ ಅದಾವ್ರಿ. ಕಡ್ಲಿ ಬೇಳೆ ಆದ ನಂತರ ಉದ್ದಿನ ಬೇಳೆ ಅದಾವ್ರಿ. ನೋಡ್ರಿ ಈಗ ಉದ್ದಿನ ಬೇಳೆ ಹಾಕಿದ್ದಿಂದ ಇವು ಕೆಂಪಾಗುವರ್ಗಿ ಇವನ್ನ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕ್ರಿ. ನೋಡ್ರಿ ಈಗ ಎಷ್ಟು ಕೆಂಪಾಗುವರ್ಗೆ ಇದನ್ನ ಮಾಡ್ತೀವಲ್ಲ ಅಷ್ಟು ತಿನ್ನು ಮುಂದೆ ಟೇಸ್ಟ್ ಅನಿಸ್ತೈತ್ರಿ. ನೋಡ್ರಿ ಇಲ್ಲಿ ಎಷ್ಟು ಕೆಂಪಾಗ್ಯಾವ ಅನ್ನೋದು. ಇಲ್ಲಿ ಹಸಿ ಮೆಣಸಿನ್ಕಾಯಿ ಹಾಕಿದೀವಿ ರೀ. ಹಸಿ ಮೆಣಸಿನ್ಕಾಯಿ ಆದ ನಂತರ ಉಳ್ಳಾಗಡ್ಡಿ ಸೇರಿಸಿದ್ವಿ ನೋಡ್ರಿ. ಸಣ್ಣಂಗೆ ಕಟ್ ಮಾಡಿದಂಥ ಉಳ್ಳಾಗಡ್ಡಿ, ಒಂದ ಉಳ್ಳಾಗಡ್ಡಿ ಹಾಕೀವ್ರಿ. ಒಂದು 4 ಮೆಣಸಿನ್ಕಾಯಿ ಹಾಕೀವ್ರಿ, ಯಾಕಂದ್ರೆ ಖಾರ ಇಲ್ರಿ ಅವು. ಇದು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ದೈತ್ರಿ ಇದು, ಅದನ್ನು ತಂದು ಸೇರಿಸಿದ್ವಿ ನೋಡ್ರಿ. ಫಸ್ಟಿಗೆ ಏನೋ ಹಾಕಬಾರ್ದ್ರಿ ಅದನ್ನು. ಇದು ಕೊಬ್ಬರಿ ತುರಿ ಐತ್ರಿ ಇದು. ನೋಡ್ರಿ, ಇದು ಉಪ್ಪಿಟ್ಟಕ್ಕೆ ಕೊಬ್ಬರಿ ಹಾಕಿ ಮಾಡಿದ್ರೆ ಭಾಳ ಟೇಸ್ಟ್ ಅನಿಸ್ತತ್ರಿ ಒಂಥರ. ನೋಡ್ರಿ ಈಗ ಈ ರೀತಿ ಉಪ್ಪಿಟ್ಟ ಮಾಡೋದ್ರೊಳಗನೆ ಒಂದು ಸ್ವಲ್ಪ ಡಿಫ್ರೆಂಟ್ ಮಾಡೀವ್ರಿ ನಾವು ಇವತ್ತು. ನೋಡ್ರಿ ಈಗ 1 ಕಪ್ಪ ರವಕ್ಕೆ 2 ಕಪ್ಪ ನೀರು ಹಾಕೀವ್ರಿ. ಅಂದ್ರೆ ಕರೆಕ್ಟ್ ಆಕೈತ್ರಿ. ಮಾಡಿ ನೋಡ್ರಿ ಬೇಕಾರೆ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ, ಸಕ್ಕರೆ ಹಾಕಿದೀವಿ ರೀ. ನೋಡ್ರಿ ಈಗ ಈ ರೀತಿ ಕಳ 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 ನೀರ ಕುದಿಯಾಕ ಹತ್ತಿಂದ ರವಾ ತಂದು ಸೇರ್ಸೋದ್ರಿ. ಈಗ ಟೊಮೆಟೊ ಹಾಕಿದೀವಿ ನೋಡ್ರಿ. ಇಲ್ಲಿ ಟೊಮೆಟೊ ಫಸ್ಟಿಗೇನ ಹಾಕಬಾರ್ದ್ರಿ, ಯಾಕಂದ್ರೆ ಫಸ್ಟಿಗೇನ ಹಾಕಿದ್ರೆ ಉಪ್ಪಿಟ್ಟ ಕೆಂಪು ಆಕತ್ರಿ ಅದು. ನೀರು ಕುದಿಯಾಕತ್ತಿಂದ ಟೊಮೆಟೊ ಹಾಕೋದ್ರಿ. ಟೊಮೆಟೊ ಹಾಕಿ ತಿರುವಾಡಿದ ಗುಪ್ಲೆ ಏನತಿ ರವಾ ತಂದು ಸೇರಿಸಿಬಿಡೋದ್ರಿ. ಹಾಕಿದೀವಿ ನೋಡ್ರಿ ಈಗ ನಾವಿಲ್ಲಿ. ನೋಡ್ರಿ ಅವು ಹೋಳ ಒಗ್ಗರಣೆ ಒಳಗೆ ಬೇಯಬಾರ್ದ್ರಿ ಅವು. ಅದಕ್ಕೆ ನೀರು ಕುದಿಯಾಕತ್ತಿಂದನ ಹಾಕೋದ್ರಿ, ಅಂದ್ರೆ ಚಲೋ ಅನ್ನಿಸ್ತತ್ರಿ ಅದು.
ನೋಡ್ರಿ ಈಗ ಇಲ್ಲಿ ಇಷ್ಟಾತಂದ್ರೆ ಮುಗೀತ್ರಿ. ಉರಿ ಆರ್ಸೇ ಬಿಡುದ್ರಿ ಅದನ್ನು, ಅಷ್ಟು ಕರೆಕ್ಟನ ಆಕತ್ರಿ. ಇಷ್ಟೆಲ್ಲ ರೆಡಿ ಆದಿಂದ ಇದು ಉಪ್ಪಿಟ್ಟ ಒಂದು ಸ್ವಲ್ಪ ಈ ರೀತಿ ಚಲೋ ತಂಗೆ ತಿರುವಾಡ್ಕೋಬೇಕ್ರಿ ಇದನ್ನು. ಅಂದ್ರೆ ಎಲ್ಲ ಒಂದೇ ಥರ ಒಂದೇ ಕಡೆ ಹೋಗಿ ಕುಂಡ್ರಬಾರ್ದಲ್ರಿ. ಈ ರೀತಿ ತಿರುವಾಡೋದ್ರಿ ಒಂದಿಟ. ನೋಡ್ರಿ ಇಲ್ಲಿ ತೋರ್ಸಾತದೀವಿ, ಅಗ್ದಿ ಕರೆಕ್ಟ್ ಆಗೈತ್ರಿ. ಈಗ ಹೋಟೆಲ್ಗಳ್ದಾಗತಿ ಇದೇ ರೀತಿನ ಮಿದುನ ಮಾಡ್ತಾರ್ರಿ, ಭಾಳ ಗಟ್ಟಿ ಮಾಡಂಗಿಲ್ಲ. ಈಗ ಒಂದು ಸ್ವಲ್ಪ ಅದಕ್ಕೆ ಕಟ್ ಮಾಡಿಟ್ಟಂತ ಕೊತ್ತಂಬರಿ ಸೇರ್ಸಾತ್ತೀವಿ ನೋಡ್ರಿ. ಎಲ್ಲ ರೆಡಿ ಆದಿಂದ ಈ ರೀತಿ ಹಾಕಿಸಿಂದ ತಿರುವಾಡಿ ಬಿಡೋದ್ರಿ. ನೋಡ್ರಿ ಇಲ್ಲೇ ತಿರುವಾಡ ಆಗ್ತದೀವು. ಇಷ್ಟಾತಂದ್ರೆ ಬೆಸ್ಟ್ ಆಕತ್ರಿ ನಾಷ್ಟಾಕಂತ್ರು. ಒಂದ್ಸಲ ಹಿಂಗೆ ಎಲ್ಲ ಥರ ಹಾಕಿ ಮಾಡ್ಕೊಂಡು ನೋಡ್ರಿ. ಆಗಾಗ ತಿನ್ನು ಮುಂದೆ ಕಡ್ಲಿ ಬ್ಯಾಳಿ, ಉದ್ದಿನ ಬ್ಯಾಳಿ ಚಲೋ ಅನ್ನಿಸ್ತೈತ್ರಿ. ನೋಡ್ರಿ ಈಗ ಉಪ್ಪಿಟ್ಟಂತೂ ರೆಡಿ ಆಗೈತಿ. ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವ್ರಿ ನಾವು. ನೋಡ್ರಿ ಈಗ ನಾವು ಮಾಡಿದಂಥ ವಿಡಿಯೋ ನಿಮ್ಗೆ Uppittu Recipe ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಾಕ್ತೀರಿ, ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೂ ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.